ಹೌದು, ನೀವು ನೋಡ್ತಿರೋ ಈ ಎಲ್ಲ ಭಯಾನಕ ದೃಶ್ಯಗಳು ರಕ್ತದ ಮಡುವಿನಲ್ಲಿ ಸತ್ತು ಬಿದ್ದಿರುವ ವ್ಯಕ್ತಿಯ ಮನೆಯ ಗೋಡೆಗಳಿಗೆಲ್ಲ ಅಂಟಿದ ರಕ್ತದ ಕಲೆಗಳು. ಈ ಪೈಶಾಚಿಕ ಕೃತ್ಯ ನಡೆದಿರೋದು Chikkaballapur ತಾಲೂಕು ಪೋಶೆಟ್ಟಹಳ್ಳಿ ಗ್ರಾಮದ ಲಕ್ಷ್ಮೀ ನರಸಪ್ಪ ಎಂಬುವವರ ಮನೆಯಲ್ಲಿ. ಸುಮಾರು 60 ವರ್ಷದ ಲಕ್ಷ್ಮೀ ನರಸಪ್ಪ ಎಂಬುವವರೇ ಈ ರಾಕ್ಷಸಿ ಕೃತ್ಯಕ್ಕೆ ಬಲಿಯಾಗಿದ್ದಾರೆ. ಇಡೀ ಘಟನೆಗೆ ಕಾರಣನಾದ ಆರೋಪಿ ನಂದೀಶ್ ಎಂಬ ಯುವಕ ಅವರ ದಾಯಾದಿಯಾಗಿದ್ದು, ಮನೆಗೆ ನುಗ್ಗಿ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ. ಲಕ್ಷ್ಮೀ ನರಸಪ್ಪ ಬಾಲಕುಂಟಹಳ್ಳಿ ಮೂಲದವರಾಗಿದ್ದು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಲ್ಲಿ ಕಾಂಟ್ರಾಕ್ಟರ್ ಕೆಲಸಗಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದರು ಎನ್ನಲಾಗಿದ್ದು, ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿರುವ ಮಾಹಿತಿಯ ಪ್ರಕಾರ ಆರೋಪಿ ನಂದೀಶ್ ಲಕ್ಷ್ಮೀ ನರಸಪ್ಪ ಅವರ ದಾಯಾದಿಯಾಗಿದ್ದು, ಜಮೀನಿನ ವಿವಾದದಿಂದಾಗಿ ಉಂಟಾದ ವೈಮನಸ್ಸಿನ ಹಿನ್ನೆಲೆಯಲ್ಲಿ ಈ ಕೃತ್ಯವನ್ನ ಎಸಗಿದ್ದಾನೆ ಎಂದು ಶಂಕಿಸಲಾಗಿದೆ. ಸ್ಥಳೀಯರ ಪ್ರಕಾರ ನಂದೀಶ್ ಲಕ್ಷ್ಮೀ ನರಸಪ್ಪ ಅವರ ಮನೆಗೆ ನುಗ್ಗಿ ಮಾರಕಾಸ್ತ್ರದಿಂದ ಅವರ ಮೇಲೆ ದಾಳಿ ನಡೆಸಿದ್ದಾನೆ. ಈ ದಾಳಿಯಿಂದ ಲಕ್ಷ್ಮೀ ನರಸಪ್ಪ ಅವರು ತೀವ್ರ ಗಾಯಗೊಂಡು ಸ್ಥಳದಲ್ಲೇ ಕೊನೆಯುಸಿರು ಎಳೆದಿದ್ದಾನೆ. ಕೊಲೆಯ ನಂತರ ಆರೋಪಿ ನಂದೀಶ್ ಎಲ್ಲಿಯೂ ಓಡಿ ಹೋಗದೆ ಸ್ಥಳದಲ್ಲಿಯೇ ಇದ್ದು ಪೊಲೀಸರಿಗೆ ಶರಣಾಗಿದ್ದಾನೆ ಎಂದು ತಿಳಿದು ಬಂದಿದೆ.
ನಮ್ಮ ಅಪ್ಪನ ಏನು ವಿಚಾರಕ್ಕೆ ಅಂತ ಗೊತ್ತಿಲ್ಲ, ಜಮೀನು ವಿಚಾರಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪನ ಹೊಡೆದಾಕಿದ್ದಾರೆ. ಒಂದು 11 ಗಂಟೆ ಟೈಮಲ್ಲಿ ನಾವು ಯಾರೂ ಇರಲಿಲ್ಲ. ಮನೆ ಬೀಗ ಹಾಕೊಂಡು ಮಚ್ಚೆ ಎತ್ಕೊಂಡು ಹೊಡೆದಾಕಿದ್ರು. ನಂದೀಶ್ ಅಂತ ರಿಲೇಷನ್ ಮೊದಲಿಂದ ಏನಿಲ್ಲ, ಬೆಳಗ್ಗೆ ನಡೆದಿದೆ. ಏಕಾಏಕಿ ಬಂದು ಒಳಗಡೆ ಹಾಕೊಂಡು ಎಲ್ಲ ಬಂದವ್ರಿಗೆಲ್ಲ ಮಚ್ಚು ತೋರಿಸ್ಕೊಂಡು ನನಗೂ ಹಾಕಕ್ ಬಂದ, ಕೈಗೆ ಗಾಯ ಆಗಿದೆ. ನಮ್ಮ ಅಮ್ಮ ಎಲ್ಲ ಇಟ್ಕೊಂಡಿದ್ದಕ್ಕೆ ಮಚ್ಚು ಕಿತ್ಕೊಳಕ್ ಹೋದ್ರೆ ನಾಲ್ಕು ಜನ ಕಿತ್ಕೊಳಕ್ ಹೋದ್ರೆ ಕಿತ್ಕೊಳಕ್ ಹೋದ. ಆ ಬಾಧೆ ಬಿದ್ದು ಕಿತ್ಕೊಂಡ್ಬಿಟ್ಟೆ. ನಾನು ಎತ್ತು ಹೋಗಲ್ಲ, ಯಾವನ್ ಏನನ್ನ ಮಾಡ್ಬಿಟ್ರೆ ನಾನು ಏನು ಕಿತ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿ ಹೋಗಿ ಕೂತಿದ್ದೆ ಮರದಲ್ಲಿ. ಅದು ಜಮೀನು ವಿಚಾರಕ್ಕೆ ಅಂತ ಅವನು ಹೇಳ್ತಾ ಇರೋದು, ನಮ್ಗೆ ಏನಾಗಿದೆ ಅಂತ ಗೊತ್ತಿಲ್ಲ. ನಮ್ಮ ಅಣ್ಣ ತಮ್ಮಂದಿರೇ ನೋಡೋಣ.
Chikkaballapur ಗ್ರಾಮಾಂತರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಘಟನೆಯ ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಧಾವಿಸಿ ಪಂಚನಾಮೆ ನಡೆಸಿದ್ದಾರೆ ಮತ್ತು ಆರೋಪಿಯನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಪೊಲೀಸರ ತನಿಖೆಯಿಂದ ಈ ಕೊಲೆಗೆ ಜಮೀನಿನ ವಿವಾದವೇ ಮುಖ್ಯ ಕಾರಣವೆಂದು ದೃಢಪಟ್ಟಿದೆ. ಲಕ್ಷ್ಮೀ ನರಸಪ್ಪ ಮತ್ತು ನಂದೀಶ್ನ ಕುಟುಂಬದ ನಡುವೆ ದೀರ್ಘಕಾಲದಿಂದ ಜಮೀನಿನ ಕುರಿತು ವಿವಾದ ನಡೆಯುತ್ತಿತ್ತು ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಈ ವಿವಾದವು ಕಾನೂನು ವ್ಯಾಜ್ಯದ ರೂಪವನ್ನು ಪಡೆದಿತ್ತು ಎನ್ನಲಾಗಿದೆ. ಆದರೆ ಈ ಘಟನೆಯು ವೈಯಕ್ತಿಕ ಕೋಪಕ್ಕೆ ಕಾರಣವಾಗಿ ಕೊಲೆಯಲ್ಲಿ ಕೊನೆಗೊಂಡಿದೆ ಎಂದು ಪೊಲೀಸರು ಶಂಕಿಸಿದ್ದಾರೆ. ಈ ಘಟನೆಯಿಂದ ಪೋಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಸ್ಥಳೀಯ ಗ್ರಾಮಸ್ಥರು ಈ ದುರ್ಘಟನೆಯಿಂದ ಆಘಾತಕ್ಕೊಳಗಾಗಿದ್ದಾರೆ ಮತ್ತು ಜಮೀನಿನ ವಿವಾದಗಳಿಂದ ಉಂಟಾಗುವ ಗಂಭೀರ ಪರಿಣಾಮಗಳ ಬಗ್ಗೆ ಎಚ್ಚರಿಸುತ್ತಿದ್ದಾರೆ. ಹೆಂಡತಿ ಮಕ್ಕಳ ಮುಂದೆಯೇ ಈ ಘಟನೆ ನಡೆದಿದ್ದರಿಂದ ಅವರು ದಿಗ್ಭ್ರಾಂತರಾಗಿ ಪ್ರಜ್ಞಾಹೀನರಾಗಿದ್ದು, ಇಡೀ ಗ್ರಾಮವೇ ಈ ಘಟನೆಯಿಂದ ಬೆಚ್ಚಿ ಬಿದ್ದಿದೆ.
ಏನ್ ಕೇಳಿದ್ಮೇಲೆ ನಾವ್ ಇರ್ಲಿಲ್ಲ. ಇವ್ರು ಏನಂದ್ರೆ ಅವನೇನಂತ, ನಾವು ಮನೆ ಯಾವಾಗ ಬಳಸೋದ್ ಮಚ್ಚಿನ ಎಲ್ಲಿ ಕಂದಿದ್ದೇವೆ ಅಲ್ಲೇ ಇಕ್ತಿದ್ದಿದ್. ಯಾವಾಗ ಎಲ್ಲ ಕಳೆ ಕೀಳವು ಎಲ್ಲ ಅಲ್ಲೇ ಇಕ್ತಿ ಸರ್. ಏನನ್ನ ಬಂದ್ ಬಾಕ್ಲು ಹಾಕ್ಬಿಟ್ಟು ತಗೊಂಡಾಗ ಹೊಡ್ದ ಸರ್. ನನ್ನ ಅಡ್ಗೆ ಮನೆಗೆಲ್ಲ ಸಿಡ್ದೈತೆ. ನಾನು ನನ್ ಮಗ ಹೊಲ್ತವೇ ಇತ್ತಮ್ಮ, ಮೂವರು ಹೊಲ್ತವಿದ್ದು. ಫೋನ್ ಮಾಡಿ ಇಲ್ಲೇ ಬರೋಣ ಮೆಡಿಕಲ್ ಹುಡ್ಗನ ಅಲ್ಲಿರೋ ನಮ್ ಚಿಕ್ಕಮ್ಮನ ಮಗನ ಪಕ್ಕದ ಮನೆ ಅಣ್ಣನ ಹೊಡಿತಾವ. ಬಾಗಿಲ್ದವ್ರೆ ನಿಮ್ಗೆ ಹಾಕ್ತೀನಿ ಅಂತ ಹೊಡ್ದಾಕ್ಬಿಟ್ಟು ಹೋಗೋದು ಸಹ. ಏನ್ ಹೊಡಿತಾನ? ಒಂದೇಟ ಎರಡೇಟ ಹಾಕಿರೋನು ಹೊಡೆದು ಹೋಗಿಲ್ಲ. ನಾವ್ ಒಂದ್ ಬಾಕಲ್ ತಳ್ಳಿರೋ ಸಹ. ನನ್ ಮಗನೂ ಅವ್ರ ಮಗ ಇವ್ರ ಮಗ ತಳ್ಳಿದ್ರು. ತೊಳ್ತಿದಂಗೆ ಮಚ್ಚಿ ಎತ್ಬಿಟ್ಟ ನನ್ ಮಗನ್. ನಾನ್ ಹಿಡ್ಕೊಂಡೆ ಸಹ. ತಿರ್ಗಾ ಅವ್ರ ಮಗ ಹಿಡಿದ್ಬಿಟ್ಟ, ನಾನ್ ಹಿಡ್ಕೊಂಡೆ. ನಾನ್ ಹಿಡಿದ ಹೋಗಿದ್ರೆ ನನ್ ಮಗನು ಬಿದ್ದೋಗಿರೋದು. ಆಮೇಲೆ ನಾನ್ ಹಿಡಿದಿದಂಗೆ ಇವ್ರ ಮಗ ಹಿಡ್ಕೊಂಡೋದು. ಇವ್ರ ಮಗನೇ ಹೊಲ್ತವಿಂದ ನಮ್ಮನ್ ಕರ್ಕೊಂಬಂದಿದ್ದು.
ಈಗ ನಿಮಗೂ ಏಟಾಗಿದೆಯಾ?
ಬಂದಿದೆ ಬಾಕ್ಲು ಅಂತ ಹಾಕಿದ್ರು, ತಿರ್ಗಾ ಅಲ್ಲೇ ಬಿಟ್ಟು ಬಂದ್ರು. ಇಲ್ಲ ಇಲ್ಲ, ಕೇಳಿ ನೋಡ್ರಿ ನೋಡ್ರಿ.
ಆಯ್ತು, ಇದನ್ನ ಹಾಸ್ಪಿಟ್ಲ್ ತೋರಿಸಿ. ಇಲ್ಲಿ ಇದನ್ನ ಒಂದು ಸ್ವಲ್ಪ ನೀವು ಇಲ್ಲಿ ಹಾಸ್ಪಿಟಲ್ ತೋರ್ಸೋಣ.
ಇದು ಇದು ಈ ಮಚ್ಚಿಂಗ್ ಹಿಡ್ಕೊಂಬಿಟ್ಟೆ. ಅವ್ರ ಮಗನು ಬಂದು ಹಿಡ್ಕೊಂಡ. ಇಲ್ಲ ಅಂತಿದ್ ನಾನು ಒಬ್ಳೇ ಆಗಿದ್ರೆ ಬೀಸೋನೇನ. ಅವ್ರ ಮಗನು ಬಂದು ಸಪೋರ್ಟ್ ಮಾಡ. ಎಲ್ಲ ಕಿತ್ಕೊಂಡು ಆದ್ಮೇಲೆ ನಾನು ಇಕ್ಕಿದ್ದೆ ಸಹ ಅವ್ನ ನತ್ತಿ ಮೇಲೆ. ಯಾರೋ ಬಂದಿದ್ದು ಹಿಂದೆಯಿಂದ ಪಟ್ಕೊಂಡ್ ನೆಗತ್ಕೊಂಡ್ಬಿಟ್ರು. ನನ್ನ ಮಗನ್ ಜೀವ ಬೇರ್ಸೆ ಮಡಗ್ಬೇಡ್ರಿ ಮಡಗ್ಬೇಡ್ರಿ. ಇನ್ ನನ್ ಗಂಡ ಇಲ್ದ ಮೇಲೆ ಅವನೇನ್ ತಿರ್ಬೇಕು, ಇರ್ಸ್ಬೇಡ್ರಿ. ಇನ್ ಮುಂದೆ ನಾವು ಅರ್ಧ ರಾತ್ರಿಗೆ ನೀರ್ ಬಿಡಕ್ ಆಗ್ತೈತ ಓಡಾಡ್ತಾ ಇದ್ವಿ ಯಾವಾಗ. ಇನ್ ನನ್ ಮಗನ್ ಮಡಗ್ತಾನೆ ಅನ್ನೋದ್ ಏನ್ ಗ್ಯಾರಂಟಿ? ನನ್ನ ಮಡಗ್ತಾನೆ ಅನ್ನೋದು. ಅದಕ್ಕೆ ನನ್ ಮಗನ್ ಎದ್ರಿ ನನ್ ಮಗನ್ ಯಾರೋ ಮಾತಾಡ್ಕೊಂಡ್ ಕುಡಿಯತ್ತಾವೆಲ್ಲ ಮಾತಾಡ್ಕೊಂಡ್ ಗ್ಯಾಂಗ್ ಮಾತಾಡ್ಕೊಂಡ್ ಈ ಕೆಲಸ ಕೊಟ್ಟಿದ್ರು. ಹೋಗ ಈ ನೆಮ ಹಾಕೊಂಡ್ ಹೋಗ ನೀನು ಎತ್ತೋಗೋ ಬಾಳ್ಲಿ ಅನ್ನೋರು ಎಲ್ಲಾರು. ಹಿಂದೆ ಮುಂದೆ ಹಿಂದೆ ಮುಂದೆ ಬಾಳ್ಲಿ ಅಂತ ಸರ್.
ಸ್ವಲ್ಪ ನೀರು ಕೊಡಮ್ಮ ಅಮ್ಮನಿಗೆ.
ನನ್ ಗಂಡನ್ ಕೂತ್ ಅವ್ರಿಗೂ ಉದ್ರೋಗಲ್ವ ಸರ್?
ಕುಡಿ, ಸ್ವಲ್ಪ ಕುಡಿ.
ಏ ಹಂಗಂತ ಮಾಡಾರ ಸರ್.
ಕುಡಿಯಮ್ಮ, ಸ್ವಲ್ಪ ನೀರು ಕುಡಿ, ನೀರು ಕುಡಿ.
ಬಿಡ್ಬೇಡ್ರಿ ಸರ್, ಬಿಡ್ಬೇಡ್ರಿ.
ಕುಡಿಯಮ್ಮ ಸ್ವಲ್ಪ.
ಸ್ವಲ್ಪ ಕೊಡಿ, ಸ್ವಲ್ಪ ಕೊಡಿ, ಸ್ವಲ್ಪ.
ಪೊಲೀಸರು ಈಗ ಆರೋಪಿ ನಂದೀಶ್ನನ್ನ ವಿಚಾರಣೆಗೊಳಪಡಿಸಿದ್ದು, ಜೊತೆಗೆ ಘಟನೆಯ ಸಾಕ್ಷಿಗಳಿಂದ ಮಾಹಿತಿ ಸಂಗ್ರಹಿಸುವ ಕಾರ್ಯವನ್ನು ಕೈಗೊಂಡಿದ್ದಾರೆ. ಈ ಕೊಲೆಯ ಹಿನ್ನೆಲೆಯಲ್ಲಿ ಯಾವುದೇ ಇತರ ವ್ಯಕ್ತಿಗಳ ಭಾಗತ್ವವಿದೆಯೇ ಎಂಬುದನ್ನು ಪೊಲೀಸರು ಪರಿಶೀಲಿಸುತ್ತಿದ್ದಾರೆ. KS Narayanaswamy, ENEWS TV, Chikkaballapur.